ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಈ ಹಿಂದೆ ಕೂಡ ಹೇಳಿದ್ದೆ, ವಿಶಾಲ್ ಸರ್ KPSCಯ ಕಾರ್ಯದರ್ಶಿ ಆಗಿ ಬಂದ ಮೇಲೆ ತುಂಬ ಕ್ವಿಕ್ಕಾಗಿ ಎಲ್ಲ ಒಂದು ಕೆಲಸಗಳು ನಡೀತಾ ಇದೆ KPSCಲಿ. ಇತ್ತೀಚೆಗಷ್ಟೇ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ರು. ಅದಾದಮೇಲೆ ಮೋಟ್ರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಕೂಡ ಡೇಟ್ ರಿಲೀಸ್ ಮಾಡಿದರು. ಈಗ ಇಮಿಡಿಯೇಟಾಗಿ ಗ್ರೂಪ್ ಸಿ ಎಕ್ಸಾಮ್ದು ಏನಿದೆ ಅದು ಕೂಡ ಡೇಟ್ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಕೂಡ ಡೇಟ್ ಇದೆ. ಸೊ ಏನು ಅಂತಂದರೆ ಟೆನೆಂಟಿವ್ ಡೇಟ್ ಅಂದರೆ ತಾತ್ಕಾಲಿಕ ದಿನಾಂಕವನ್ನು ಜುಲೈ 26 ಮತ್ತು 27ಕ್ಕೆ ನಿಗದಿ ಮಾಡಿದರು. ಬಟ್ ಎಲ್ಲರೂ ಕೂಡ ಅದರ ಮೇಲೆ ಬಿಲೀವ್ ಇತ್ತು. ಬಟ್ ಯಾಕೋ ಸ್ವಲ್ಪ ಬೇಗನೆ ಪರೀಕ್ಷೆ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಸೊ ಇದರಲ್ಲಿ ವಿಶೇಷವಾಗಿ ನೀವು ನೋಡ್ಬೋದು ಯಾವ್ಯಾವೆಲ್ಲ ಎಕ್ಸಾಮ್ ಡೇಟ್ ಬಿಟ್ಟಿದ್ದಾರೆ ಅಂತ. ಪದವಿ ಮಟ್ಟದ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ 60 ಹುದ್ದೆಗಳು ಉಳಿಕೆ ಮೂಲರಂಥದ್ದು 12/7/2025 ಶನಿವಾರ ಮಧ್ಯಾಹ್ನ 2ರಿಂದ 4 ಗಂಟೆವರೆಗೂ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಸೊ ಇನ್ನೊಂದು ಡೌಟ್ ಇದೆ ತುಂಬ ಜನಕ್ಕೆ, ಈಗ ಕನ್ನಡ ಭಾಷಾ ಪರೀಕ್ಷೆಗೆ ವಿನಾಯಿತಿ ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ಬರೆದಿದ್ವಿ, ಮತ್ತೆ ಬರೀಬೇಕಾದ ಇದು ಅಂದರೆ ನಿಮ್ಮದು ಹಾಲ್ ಟಿಕೆಟಲ್ಲಿ ಬರುತ್ತೆ, ಓಕೆನಾ. ನೀವು ನಿಮಗೆ ವಿನಾಯಿತಿ ಇದ್ದರೆ ಹಾಲ್ ಟಿಕೆಟ್ ಓನ್ಲಿ ನಿಮ್ಮದು ಏನಿದೆ ಸ್ಪರ್ಧಾತ್ಮಕ ಪರೀಕ್ಷೆ ಇದೆಯಲ್ಲ ಅದಷ್ಟೇ ಬರುತ್ತೆ, ಕನ್ನಡ ಭಾಷಾ ಪರೀಕ್ಷೆದು ಬರಲ್ಲ. ಸೊ ಅದು ನೀವು ಹಾಲ್ ಟಿಕೆಟ್ ಬಂದಾಗ ನೋಡ್ಕೊಳ್ಬೋದು. ಆ್ಯಂಡ್ 13ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 11:30ವರೆಗೂ ಪೇಪರ್ 1 ಸಾಮಾನ್ಯ ಜ್ಞಾನ ಇರುತ್ತೆ. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೂ ಪೇಪರ್ 2 ಕಮ್ಯುನಿಕೇಷನ್ದು ಅದಿರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಡೇಟ್ ಬಿಟ್ಟಿರುವಂಥದ್ದು ಅದೇ ಪದವಿ ಮಟ್ಟದ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ 16 ಹುದ್ದೆಗಳು, ಇದು ಹೈದರಾಬಾದ್ ಕರ್ನಾಟಕದ. ಇದು ಇರೋದು 2/9/2025ಕ್ಕೆ, ಆಯಿತಾ. ಆ್ಯಂಡ್ ಕನ್ನಡ ಭಾಷಾ ಪರೀಕ್ಷೆ ಅವತ್ತು. ಆ್ಯಂಡ್ 3ನೇ ತಾರೀಕು 3/9/2025ಕ್ಕೆ ಸಾಮಾನ್ಯ ಜ್ಞಾನ ಪತ್ರಿಕೆ ಇದೆ. ಆ್ಯಂಡ್ ಅದಾದಮೇಲೆ ಪದವಿ ಪೂರ್ವ ವಿದ್ಯಾರ್ಹತೆಯ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ 97 ಹುದ್ದೆಗಳು, ಇದು ಕೂಡ 18/9 ಆ್ಯಂಡ್ 19/9ಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು again Kannada language test subject code ಸಮೇತ ಕೊಟ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಬದಲಾವಣೆ ಕಂಡು ಬರ್ತಾ ಇದೆ KPSCಲಿ. ಅಂದರೆ ಇವರು ವಿಶಾಲ್ ಸರ್ ಕಾರ್ಯದರ್ಶಿ ಆಗಿ ಬಂದಮೇಲೆ ನೋಡ್ಬೋದು ಇಲ್ಲಿ ನೀವು ಸಿಗ್ನೇಚರ್ ಕೂಡ ಇದೆ ವಿತ್ ಟೈಮ್ ಟೇಬಲ್ಗೆ. ಮೊದಲು ಸಿಗ್ನೇಚರ್ ಕೂಡ ಬರ್ತಾ ಇರಲಿಲ್ಲ. ಸೊ ವಿತ್ ಎಕ್ಸಾಮಿನೇಷನ್ ಕಂಟ್ರೋಲ್ದು ಕೂಡ ಸೈನ್ ಇದೆ. ಸೊ ಇಲ್ಲಿ ವಿತ್ ಸಬ್ಜೆಕ್ಟ್ ಕೋಡ್ ಕೊಟ್ಬಿಟ್ಟಿದ್ದಾರೆ ನಿಮಗೆ. 12/7ಕ್ಕಿರುವಂಥದ್ದು, 13/7ಕ್ಕಿರುವಂಥದ್ದು, ಪೇಪರು, ಸೆಷನು, ಆಫ್ಟರ್ನೂನ ಯಾವಾಗ ಅಂತೇಳಿ ಕಂಪ್ಲೀಟಾಗಿ ಕೊಟ್ಬಿಟ್ಟಿದ್ದಾರೆ. ಸೊ ಇದು ನಿಮಗೆ ನಿಜಕ್ಕೂ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಯಾರ್ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಹುದ್ದೆಯ ಒಂದು ಆಕಾಂಕ್ಷೆಗಳಿದ್ದೀರಾ, ದಯವಿಟ್ಟು ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ. Because ಇದೊಂದೊಳ್ಳೆ ಅವಕಾಶ. ಈ ಬಾರಿ KPSCಲಿ ಹಲವಾರು ಬದಲಾವಣೆಗಳು ಕಂಡು ಬರುತ್ತೆ, ಬೇಕಿದ್ರೆ ನೋಡ್ತಾ ಇರಿ ನೀವು. ಆ್ಯಂಡ್ ನೀವು ಇಮ್ಮಿಡಿಯೇಟಾಗಿ ಏನೇ ಇದ್ದರೂ ಕೂಡ KPSCಗೆ ನೇರವಾಗಿ ಹೋಗಿ ರಿಕ್ವೆಸ್ಟ್ ಕೊಡ್ಬೋದು. Because ಕಾರ್ಯದರ್ಶಿಯವರು ತುಂಬ ಅತ್ಯುತ್ತಮ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಾಗಿರೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ಸ್ಪಂದಿಸುವಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾಗಿ ನೀವು ಏನೇ ನಿಮ್ಮ ಒಂದು ಕಂಪ್ಲೇಂಟ್ಸ್ ಆಗಿರ್ಬೋದು ಅಥವಾ ರಿಕ್ವೆಸ್ಟ್ಗಳಿರ್ಬೋದು, ಏನೇನಿದ್ರು ಕೂಡ ಕೊಡ್ಬೋದು. ಆ್ಯಂಡ್ ಈ ಬಾರಿ ಪರೀಕ್ಷೆಗಳು ಕೂಡ ತುಂಬ ಚೆನ್ನಾಗಿ ನಡೆಯುವಂಥ ಸಾಧ್ಯತೆ ಇದೆ. ಬಟ್ ಆದರೆ ಇಷ್ಟು ಪ್ರಾಮಾಣಿಕವಾಗಿ ವರ್ಕ್ ಮಾಡಿದವ್ರನ್ನ KPSCಲಿ ಎಷ್ಟು ದಿನ ಇಟ್ಕೊಳ್ತಾರೆ ಅನ್ನೋದೇ ಒಂದು ದೊಡ್ಡ ಡೌಟು. Because ಈ ಹಿಂದೆ ನಮ್ಮ ರಾಕೇಶ್ ಕುಮಾರ್ ಸರ್ ಮತ್ತು ಲತಾ ಕುಮಾರಿ ಮೇಡಮ್ ಅವರು ತುಂಬ ಪ್ರಾಮಾಣಿಕವಾಗಿ ವರ್ಕ್ ಮಾಡಿದ್ರು. ಬಟ್ ಕಡೆಗೆ ಅವ್ರನ್ನ ಏನು ಮಾಡಿದ್ರು ಅಂತ ನಿಮ್ಗೆ ಗೊತ್ತೇ ಇದೆ. ಸೊ ಅದಕ್ಕೆ ಪ್ರಾಮಾಣಿಕರಿಗೆ KPSCಲಿ ತುಂಬ ದಿನ ಉಳಿಗಾಲ ಇರಲ್ಲ, ಅದಂತೂ ಸತ್ಯ. ಬಟ್ ಇರೋಷ್ಟು ದಿನ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಹೋದರೆ ಆ ಹಂತದಲ್ಲಿ ಅವರಿರುವಂಥ ಕಾಲಾವಧಿಯಲ್ಲಿ ನಡೆಯುವ ಪರೀಕ್ಷೆಗಳು ಮತ್ತು ವೇಳಾಪಟ್ಟಿಗಳು ಮತ್ತು ಆಯ್ಕೆ ಪಟ್ಟಿಗಳು ಬೇಗ ಬೇಗ ಪ್ರಕಟ ಆಗಿಬಿಟ್ರೆ ಖಂಡಿತವಾಗಿ ಆ ಅವಧಿಯ ಅಭ್ಯರ್ಥಿಗಳಿಗೆ ಬಹುದೊಡ್ಡ ಸಹಾಯ ಆಗುತ್ತೆ. ಆ್ಯಂಡ್ ಇವರೇನಾದರೂ ಚೆನ್ನಾಗಿ ಕೆಲಸ ಮಾಡಿದ್ರು ಅಂದ್ಕೊಳ್ಳಿ, ಇವ್ರನ್ನ ಟ್ರಾನ್ಸ್ಫರ್ ಆಗೋಕ್ಕೆ ಯಾವುದೇ ವಿದ್ಯಾರ್ಥಿಗಳು ಕೂಡ ಈ ಬಾರಿ ಬಿಡಬಾರ್ದು. Because ಬದಲಾವಣೆ ಮಾಡ್ತೀವಿ ಅಂತ ಬಂದವರಿಗೆ ನಾವು ಬೆಂಬಲಿಸಬೇಕು. ಆಗ ಮಾತ್ರ KPSC ನಿಜವಾದ ಬದಲಾವಣೆ ಸಾಧ್ಯ. ನಾವಿಲ್ಲಿ ಹೊರಗಡೆ ಸಾವಿರ ಹೋರಾಟ ಮಾಡಿದ್ರೂ ಪರವಾಗಿ ಅದೇನೂ ಪ್ರಯೋಜನ ಆಗಲ್ಲ. ಒಳಗಡೆ ಇರುವಂಥವ್ರು ಸರಿಯಾಗಿ ವರ್ಕ್ ಮಾಡಿದಾಗ ಮಾತ್ರ KPSCಲಿ ನೈಜ ಬದಲಾವಣೆಯನ್ನು ನಿರೀಕ್ಷಿಸಬಹುದು ಅಂತ ಹೇಳ್ತಾ ಧನ್ಯವಾದಗಳು.